ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ ಗುರು ಗೋಚಾರ ಫಲವನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿ ಇದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಗುರು ಯಾವ ರೀತಿ ಫಲಾನುಫಲ ಕೊಡ್ತಾರೆ? ಇಷ್ಟು ದಿವಸ ನಿಮಗೆ ಗುರು ಬಲ ಇತ್ತು. 14 ಮೇ 2025 ರಾತ್ರಿ 10:36ಕ್ಕೆ ಗುರು ವೃಷಭ ರಾಶಿಯಿಂದ mithuna rashi ಗೆ ರಾಶಿ ಪರಿವರ್ತನೆ ಆಗ್ಬಿಡ್ತಾನೆ. ಅಂದ್ರೆ ಇಷ್ಟು ದಿವಸ ನಿಮಗೆ ಭಾಗ್ಯ ಸ್ಥಾನದಲ್ಲಿರುವಂತಹ ಗುರು ಅದೃಷ್ಟವನ್ನ ಕೊಡ್ತಾ ಇದ್ದ. ಈಗ ಗುರು ದಶಮ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಗುರು ನಿಮಗೆ ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ದಶಮ ಭಾವದಲ್ಲಿ ಕೇಂದ್ರ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ದೇವಗುರು ಬೃಹಸ್ಪತಿ ಏನು ಫಲಾನುಫಲ ಕೊಡ್ತಾನೆ, ಇವೆಲ್ಲ ವಿಷಯವನ್ನ ನಾನು ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ಗುರು ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನು ಅಶುಭ ಫಲಗಳನ್ನ ಕೊಡ್ತಾನೆ ಅಂದ್ರೆ ಧಾನ್ಯ ಹಾನಿಂ ಮತಿ ಭ್ರಂಶಂ ರೋಗಂ ಸಂಚಾರ ಕ್ಷುದ್ದಯಂ. ದಶಮ ಭಾವದಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ರೋಗಗಳು ಉಲ್ಬಣ ಆಗುವಂಥದ್ದು, ಹಲವು ದಿನಗಳಿಂದ ಪಡೆದ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯದೆ ನಿಮಗೆ ದುಃಖ ತೊಂದರೆಗಳ ಅನುಭವಿಸುವಂಥದ್ದು, ಧನಧಾನ್ಯ ಹಾನಿ ಉಂಟು ಆಗುವಂಥದ್ದು, ಸಮೀಪ ಬಂಧುಗಳು ನೆಂಟರುಗಳಿಂದ ನಿಮಗೆ ಭಿನ್ನಾಭಿಪ್ರಾಯಗಳು ಉಂಟಾಗುವಂಥದ್ದು, ಸ್ಥಿರಾಸ್ತಿಗಳ ನಿಮಿತ್ತ ಸಾಲವನ್ನ ಮಾಡಬೇಕಾಗುವಂತ ಪರಿಸ್ಥಿತಿಗಳು, ಮಾನಸಿಕ ಒತ್ತಡಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ನೀವು ಗುರುಬಲ ಇಲ್ದಂಗಾಗುತ್ತೆ. ಗುರು ಇಷ್ಟು ದಿವಸ ಒಂದು ವರ್ಷ ನಿಮ್ಗೆ ಗುರುಬಲ ಬಂದಿತ್ತು. ಗುರುಜಿ ಕೆಲವರು ಹೇಳ್ತಾರೆ, ಗುರುಜಿ ನಮ್ಗೆ ಏನು ಗುರುಬಲ ಬಂದ್ರು ಏನು ಒಳ್ಳೇದಾಗಿಲ್ಲ ಅಂತ. ಅಂತವ್ರಿಗೆ ನಿಮ್ಮ ಜನ್ಮ ರಾಶಿ ಜಾತಕದಲ್ಲಿ ಗುರು ಯಾವ ರೀತಿ ಇದ್ದಾನೆ, ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ಗುರುವಿನ ಸ್ಥಾನ ಏನು, ಅವೆಲ್ಲ ನೋಡ್ಬೇಕಾಗತ್ತೆ. ಇದು ಸದಾ ಸದಾ ಗುರು ಗೋಚಾರ ಫಲ ಅಷ್ಟೇ. ನಿಮ್ಮ ಜನ್ಮ ರಾಶಿಯಲ್ಲಿ ಯಾವ ಗ್ರಹಗಳನ್ನ ನೋಡ್ತಾನೆ, ನಿಮ್ಮ ಜನ್ಮ ರಾಶಿಯಲ್ಲಿ ಯಾವ ಗ್ರಹದ ಮೇಲೆ ಸಂಚಾರ ಆಗ್ತಾನೆ, ಇದೆಲ್ಲನೂ ಕೂಡ ಬಹಳ ಪ್ರಾಮುಖ್ಯತೆ ಆಗಿರುತ್ತೆ ಗುರು ಸಂಚಾರ ಫಲ ಕನ್ಯಾ ರಾಶಿ ಜಾತಕರಿಗೆ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರಿಗೆ ಗುರುವಿನ ಪ್ರಭಾವ ಒಳ್ಳೇದಾಗದೇ ಇಲ್ವಾ? ಗುರು ನಿಮಗೆ ದಶಮ ಭಾವ, ಆಮೇಲೆ ಗುರುಬಲ ಬರದೇ ಇಲ್ವಾ ಅಂದಾಗ ಬಂದೇ ಬರ್ತಾನೆ. ಈ ವರ್ಷ 19 ಅಕ್ಟೋಬರ್ ಇಂದ 4 ಡಿಸೆಂಬರ್ 2025ವರೆಗೂ ಕನ್ಯಾ ರಾಶಿಯವರಿಗೆ ಮತ್ತೆ ಶುಭ ಭಾವನೆ ಪಟಾಕಿ ಹೊಡೀರಿ, ನಿಮಗೆ ಮತ್ತೆ ಗುರುಬಲ ಬಂದ್ಬಿಡುತ್ತೆ. ಹೆಂಗೆ ಅಂತ ನೀವು ಕೇಳ್ಬೋದು. ಗುರು ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ 12 ವರ್ಷ ಒಂದು ಬಚಕ್ರ. mithuna rashi ಗೆ 12 ವರ್ಷ ಆಯ್ತು. ಈಗ 12 ವರ್ಷದ ನಂತರ ಬೃಹಸ್ಪತಿ, ದೇವಗುರು ಬೃಹಸ್ಪತಿ mithuna rashi ಗೆ ಸಂಚಾರ ಆಗಿದ್ದಾನೆ. ಹಾಗಾದ್ರೆ ಈಗ ಹೆಂಗಪ್ಪ ಗುರುಬಲ ಬರುತ್ತೆ? ಗುರು ಮತ್ತೆ ಕರ್ಕಾಟಕ ರಾಶಿಗೆ ಬಂದ್ಬಿಡ್ತಾನ ಅಂದ್ರೆ ಗುರು ಈ ಸಲ ಅಂದ್ರೆ 2025ರಿಂದ 2032ವರೆಗೂ ಅತಿಚಾರಿಯಾಗಿ ಸಂಚಾರ ಆಗ್ತಾನೆ. ಅತಿಚಾರಿ ಎಂದಾಗ ಆಕ್ಸಲರೇಟೆಡ್ ಮೋಷನ್. ಆಕ್ಸಲರೇಟೆಡ್ ಮೋಷನ್ ಅಂದ್ರೆ ಏನ್ ಇಂಗ್ಲಿಷ್ ಅಲ್ಲಿ? ನೀವು ಕಾರ್ ಓಡಿಸ್ಬೇಕಾದ್ರೆ ಎಕ್ಸಾಂಪಲ್, ಆಕ್ಸಲರೇಟರ್ ಕೊಟ್ರೆ ಏನಾಗುತ್ತೆ? ಕಾರ್ ಫಾಸ್ಟ್ ಆಗಿ ಮೂವ್ ಆಗುತ್ತೆ. ಬೈಕಿಗೆ ಎಕ್ಸಲರೇಟರ್ ಕೊಟ್ರೆ ಏನಾಗುತ್ತೆ? ಬೈಕ್ ಫಾಸ್ಟ್ ಆಗಿ ಮೂವ್ ಆಗುತ್ತೆ. ಹಾಗೆ ದೇವಗುರು ಬೃಹಸ್ಪತಿ ಒಂದೇ ವರ್ಷದಲ್ಲಿ ಮೂರು ರಾಶಿಯನ್ನ ಪ್ರವೇಶ ಆಗ್ತಾನೆ. ಒಂದು ವೃಷಭ ರಾಶಿ, ಮತ್ತೊಂದು mithuna rashi, ಇನ್ನೊಂದು ಕರ್ಕಾಟಕ ರಾಶಿ. 2025ರಲ್ಲಿ ಮೂರು ರಾಶಿಗಳನ್ನ ಸಂಚಾರ ಆಗ್ತಾನೆ. ಆವಾಗ ಮತ್ತೆ ನಿಮಗೆ ದೇವಗುರು ಬೃಹಸ್ಪತಿ ಗುರುಬಲ ಬರೋದ್ರಿಂದ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗುತ್ತೆ. ಇದೆಲ್ಲ ಪಾಸಿಟಿವ್, ಅಂಡರ್ಲೈನ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಂದ ನಿಮ್ಗೆ ಲಾಭ ಆಗುತ್ತೆ. ಉದ್ಯೋಗದಲ್ಲಿ ನೀವು ಯಶಸ್ವಿ ಆಗ್ತೀರಿ. ಇದೆಲ್ಲ ಶುಭ ಫಲಗಳು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಸ್ನೇಹಿತರಿಂದ ಸಹಾಯ, ನಿಮ್ಮ ಅಣ್ಣ ಅಥವಾ ಅಕ್ಕ ಇದ್ರೆ ಅವರಿಂದ ಸಹಾಯ, ನಿಮ್ಗೆ ಸೊಸೆ ಇದ್ರೆ ಸೊಸೆಯಿಂದ ಸಹಾಯ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ ಆ ಟೈಮಲ್ಲಿ ಕರ್ಕಾಟಕ ರಾಶಿಗೆ ಗುರು ಸಂಚಾರ ಆಗ್ಬೇಕಾದ್ರೆ. ಈಗ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉದ್ಯೋಗದಲ್ಲಿ ಸಂಕಷ್ಟ ಆಗ್ಬೋದು, ಕೆಲವು ಉದ್ಯೋಗಗಳನ್ನ ಕಳ್ಕೋಬಹುದು. ಅದರಲ್ಲೂ ನೀವು ಸಾಫ್ಟ್ವೇರ್ ಇಂಜಿನಿಯರಿಂಗು, ಸೈನ್ಸ್ ಅಥವಾ ಇದರಲ್ಲಿ ಏನು ಫೈನಾನ್ಸ್ ಇದರಲ್ಲಿದ್ರೆ, ಅಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿದ್ರೆ ಕೆಲಸಕ್ಕೆ ನಿಮಗೆ ತೊಂದರೆಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಎಷ್ಟೋ ಬ್ಯಾಂಕ್ಗಳಿದೆ, ಒಂದು ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಗಳಿರುತ್ತೆ, ಒಂದು ಪಬ್ಲಿಕ್ ಬ್ಯಾಂಕ್ಗಳಿರುತ್ತೆ ಅಲ್ವಾ, ಆಮೇಲೆ ಪ್ರೈವೇಟ್ ಬ್ಯಾಂಕ್ಗಳಿರುತ್ತೆ. ಯಾವುದೇ ಬ್ಯಾಂಕ್ಗಳಲ್ಲಿ ನೀವು ಕೆಲಸ ಮಾಡ್ತಾ ಇದ್ರು ಕೂಡ ಸಂಕಷ್ಟಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಯಾಕಂದ್ರೆ mithuna rashi ಎಂದಾಗ ಅದ್ ಯಾವ ರಾಶಿ? ಬ್ಯಾಂಕಿಂಗ್ ರಾಶಿ, ಕಮ್ಯುನಿಕೇಶನ್ ರಾಶಿ ಆಗಿರೋದ್ರಿಂದ ಆ ವಿಷಯಗಳೆಲ್ಲ ನೀವು ಜಾಗ್ರತೆಯನ್ನು ವಹಿಸಬೇಕು. ಯಾಕೆಂದ್ರೆ ದಶಮ ಭಾವದಲ್ಲಿ ನಿಮ್ಮ ಜನ್ಮ ರಾಶಿಯಿಂದ ಗುರು ಸಂಚಾರ ಆಗ್ಬೇಕಾದ್ರೆ ಏನೇನಾಗ್ತಾನೆ? ಆಧ್ಯಾತ್ಮಿಕ ವಿಷಯದಲ್ಲಿ ಬೆಳವಣಿಗೆ ತರುವಂತವನು ಗುರು ಅಂದಾಗ ಕಾರಕತ್ವಗಳೇನು? ಫಿಲಾಸಫಿ. ಅದೇ ನೀವು ಫಿಲಾಸಫಿ ಫೀಲ್ಡ್ ಅಲ್ಲಿ ಇದ್ರೆ, ಧರ್ಮ ಸ್ಥಾನಗಳಲ್ಲಿದ್ರೆ, ಇನ್ನೊಬ್ಬರಿಗೆ ಮಾರ್ಗದರ್ಶನ ಕೊಡುವಂತಹ ಗುರುಗಳಾಗಿದ್ರೆ ನಿಮ್ಗೆ ಉನ್ನತಿ ಆಗುತ್ತೆ, ಟೀಚರ್ಸ್ಗಳಿಗೆ ಒಳ್ಳೇದಾಗುತ್ತೆ. ಆದ್ರೆ ಬೇರೆ ಪ್ರೊಫೆಷನಲ್ ಬ್ಯಾಂಕಿಂಗು ಮತ್ತೆ ಸಾಫ್ಟ್ವೇರ್ ಇಂಜಿನಿಯರು ಇಂಥ ಕಡೆ ಕೆಲಸ ಮಾಡೋರಿಗೆ ತೊಂದರೆಗಳು ಕೂಡ ಆಗುವ ಸಾಧ್ಯತೆಗಳು ಕಂಡು ಬರುತ್ತೆ. ಹಾಗಾದ್ರೆ ಗುರು ದೃಷ್ಟಿ ಒಳ್ಳೇದಲ್ವಾ? ಹಾಗಾದ್ರೆ ಗುರು ಅತಿಚಾರಿ ಅಂದ್ರೆ ಏನು ಅಂದ್ರೆ, ಗುರು ಈಗ 8 ವರ್ಷ ಫಾಸ್ಟ್ ಮೂವಿಂಗ್ ಅಲ್ಲಿ ಇರ್ತಾನೆ, ಅತಿ ವೇಗವಾಗಿ ಸಂಚಾರ ಮಾಡ್ತಾನೆ. ಆಗ ಪಾಸ್ಟ್ ಹಿಸ್ಟ್ರಿ ತಗೊಳ್ಳೋಣ. ಗುರುಜಿ ನಮ್ ರಾಶಿ ಮಾತ್ರ ಹೇಳಿ, ಪ್ರಪಂಚದಲ್ಲ ಯಾಕೆ ಹೇಳ್ತೀರಾ ಅಂತ ಹೇಳ್ಬೇಡಿ. ಯಾಕಂದ್ರೆ ಪ್ರಪಂಚದಲ್ಲಿ ಏನೇ ಆದ್ರೂ ಕೂಡ ನಮ್ಮ ಮೇಲೂ ಕೂಡ ಅದರ ಪ್ರಭಾವ ಬೀರುತ್ತೆ. ಮಹಾಯುದ್ಧ ಆಯ್ತು, ಯಾವಾಗ? ಮಹಾಭಾರತ ಯುದ್ಧ ಆಯ್ತು. ಮಹಾಭಾರತ ಯುದ್ಧ ಯಾಕಾಯ್ತು ಎಲ್ಲರಿಗೂ ಗೊತ್ತಾ? ಮಹಾಭಾರತ ಯಾಕಾಯ್ತು ಅಂತ? ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. ಧರ್ಮೋ ರಕ್ಷತಿ ರಕ್ಷತಃ, ಧರ್ಮ ರಕ್ಷಣೆ ಮಾಡೋಕ್ಕೋಸ್ಕರ ಭಗವಂತ ಪಂಚ ಪಾಂಡವರ ಜೊತೆ ನಿಂತ್ಕೊಂತಾನೆ. ಅಧರ್ಮ ಮಾರ್ಗದಲ್ಲಿ ನಡೀತಿದ್ದಂತಹ ಕೌರವರ ವಿನಾಶ ಆಗುತ್ತೆ. ಅವರಲ್ಲಿ ಎಷ್ಟೇ ಬಲ ಇರ್ಬೋದು, ಎಷ್ಟೇ ಶಕ್ತಿಗಳಿರ್ಬೋದು, ಎಂತೆಂಥ ಗುರುಗಳ ಆಶೀರ್ವಾದ ಇರ್ಬೋದು, ಆದ್ರೂ ಕೂಡ ನಾಶ ಆದ್ರು ಅವರು ಅಧರ್ಮ ಮಾರ್ಗದಲ್ಲಿ ನಡೆದಿದ್ರಿಂದ ಆ ಟೈಮಲ್ಲಿ ಗುರು ಅತಿಚಾರಿಯಾಗಿ ಸಂಚಾರ ಮೂವ್ ಆಗ್ತಾ ಇದ್ದ. ಹಾಗಾದ್ರೆ ಈಗ ರೀಸೆಂಟ್ ಆಗಿ ಏನು ವಿಶ್ವಯುದ್ಧ ಎರಡು ನಡಿಬೇಕಾದ್ರೂ ಕೂಡ ಎಷ್ಟೋ ಮಿಲಿಯನ್ ಬಿಲಿಯನ್ ಜನ ಸತ್ರು, ಸೈನಿಕರು ಸತ್ರು, ಜನಸಾಮಾನ್ಯರು ಸತ್ರು. ಯಾಕೆ ಅಂದ್ರೆ ವಿಶ್ವಯುದ್ಧ ಎರಡು ನಡೀತು. ಈಗಾದ್ರೆ ಗುರು ಅತಿಚಾರಿ ಆಗ್ಬೇಕಾದ್ರೆ ಮತ್ತೆ ವಿಶ್ವಯುದ್ಧ ಮೂರು ಆಗುತ್ತಾ ಅಥವಾ ಏನೇನು ಮುಂದೆ ಆಗುತ್ತೆ ನೋಡಿ. 1947ನೇ ಇಸ್ವಿ ಆಗಸ್ಟ್ 15ನೇ ತಾರೀಕು ಬ್ರಿಟಿಷರು ಭಾರತವನ್ನ ಬಿಟ್ಟು ನಮಗೆ ಸ್ವಾತಂತ್ರ್ಯವನ್ನ ಕೊಟ್ಟು ಅವ್ರ ದೇಶಕ್ಕೆ ಅವ್ರು ಹೊರಟೋಗ್ಬಿಟ್ರು. ಆಗ ಕೂಡ ಗುರು ಅತಿಚಾರಿಯಾಗಿದ್ದ. ನಿಮ್ಗೆಲ್ಲ ಜ್ಞಾಪಕ ಇದೆಯಾ? ನೀವೆಲ್ಲ ನನ್ನ ಚಾನೆಲ್ಗೆ ಹಳಬರಾಗಿದ್ರೆ 2020 ಯುಗಾದಿ ಭವಿಷ್ಯ ಈಗಲೂ ಕೂಡ ಇದೆ ನೋಡಿ. ಆ ಟೈಮಲ್ಲಿ ನಾನು ಹೇಳಿದ್ದೆ ಸಾಂಕ್ರಾಮಿಕ ರೋಗ ಭಾರತ ದೇಶಕ್ಕೂ ಬರುತ್ತೆ ಅಂತ. ಅದೇ ಕೊರೋನಾ ವೈರಸ್. ಆ ಕೊರೋನಾ ವೈರಸ್ ಭಾರತ ದೇಶಕ್ಕೆ ಬಂತು. ಆ ಟೈಮಲ್ಲೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದ. ಇದೆಲ್ಲ ಪಾಸ್ಟ್ ನಾನು ಭವಿಷ್ಯ ಹೇಳಿದ್ದಾಯ್ತು. ಈಗ ಫ್ಯೂಚರ್ ಏನಾಗುತ್ತೆ ಗುರುಜಿ ಅಂದಾಗ 2025ರಿಂದ 2032ವರೆಗೂ ಗುರು ಫಾಸ್ಟ್ ಆಗಿ ಮೂವ್ ಆಗೋದ್ರಿಂದ, ಯಾಕಂದ್ರೆ ಸ್ಟೇಬಲ್ ಆಗಿ ಪರ್ಫೆಕ್ಟ್ ಆಗಿ ನಡೆಯುವಂತಹ ಗ್ರಹ ಅತಿಚಾರಿಯಾದಾಗ ನೆಗೆಟಿವ್ ಎಫೆಕ್ಟ್ ಏನಾಗುತ್ತೆ ಅಂದಾಗ, ಈಗ ಎಲ್ಲ ಪಾಶ್ಚಿಮಾತ್ಯ ದೇಶಗಳು ತುಂಬಾ ಪ್ರಭಾವವಾಗಿದೆ, ಶಕ್ತಿಶಾಲಿಯಾಗಿದೆ. ಮೊದಲು ಭಾರತ ಸ್ವಾತಂತ್ರ್ಯ ಬರೋಕ್ಕಿಂತ ಮೊದಲು, ಬ್ರಿಟಿಷರು ಪೋರ್ಚುಗೀಸರು ಬರೋಕ್ಕಿಂತ ಮೊದಲು ಭಾರತ ಚಿನ್ನದ ಪಕ್ಷಿಯಾಗಿತ್ತು. ನಮ್ಮ ಧರ್ಮ ಸನಾತನ ಧರ್ಮ ಪ್ರಭಾವವಾಗಿತ್ತು. ಈಗ ಮತ್ತೆ ಭಾರತಕ್ಕೆ ಅದೇ ಪವರ್ ಬರುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ಎಲ್ಲರೂ ಕೂಡ ಭಾರತ ದೇಶದ ಕಡೆ, ಯಾಕಂದ್ರೆ ಗುರು ಅಂದಾಗ ಸ್ಪಿರಿಚುವಲ್ ಪ್ಲಾನೆಟ್, ಆಧ್ಯಾತ್ಮಿಕ ಗ್ರಹ, ಫಾಸ್ಟ್ ಆಗಿ ಮೂವ್ ಆಗೋದ್ರಿಂದ ಎಲ್ಲರೂ ಕೂಡ ಈ ಕಡೆ ಅಟ್ರಾಕ್ಷನ್ ಆಗುವ ಸಾಧ್ಯತೆ ಇದೆ. ಎಲ್ಲರೂ ಕೂಡ ಈ ಗುಪ್ತ ವಿದ್ಯೆಗಳು, ಸನಾತನ ವಿದ್ಯೆಗಳು, ಶಾಸ್ತ್ರಗಳು, ಮಾತರು ವೇದಗಳನ್ನ ಕಲಿಯೋದಕ್ಕೆ ಪಾಶ್ಚಿಮಾತ್ಯರು ಅಟ್ರಾಕ್ಷನ್ ಆಗ್ತಾರೆ. ಇವಾಗ ಪಾಶ್ಚಿಮಾತ್ಯ ದೇಶದಲ್ಲಿರುವಂತಹ ಪವರ್ ಪೂರ್ವ ದಿಕ್ಕಿಗೆ, ಪೂರ್ವ ದೇಶಗಳಿಗೆ ಬರುವ ಸಾಧ್ಯತೆಗಳಿದೆ. ಪೂರ್ವ ಮತ್ತು ಪಶ್ಚಿಮದಲ್ಲಿ ಪ್ರಮುಖ ಶಕ್ತಿಗಳ ಜಾಗತಿಕ ಯುದ್ಧ ಆಗ್ಬೋದು, ಆ ಯುದ್ಧ ಉಲ್ಬಣ ಆಗ್ಬೋದು, ದುರ್ಬಲ ಆರೋಗ್ಯ ಮನುಷ್ಯರಿಗೆ ಉಂಟಾಗುತ್ತೆ, ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುತ್ತೆ, ಆರ್ಥಿಕ ಸಂಕಷ್ಟಗಳು ದೇಶಗಳು ಅನುಭವಿಸ್ಬೇಕಾಗತ್ತೆ, ನೈಸರ್ಗಿಕ ವಿಪತ್ತುಗಳು ಬರುವ ಸಾಧ್ಯತೆಗಳು ಮುಂದೆ ಫ್ಯೂಚರ್ ಅಲ್ಲಿ ಇವೆಲ್ಲನೂ ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಧರ್ಮದ ವಿಚಾರದಲ್ಲಿ ಏನಾದರೂ ಒಂದು ಚೇಂಜಸ್, ಎಜುಕೇಶನ್ ಸಿಸ್ಟಮ್ ಅಲ್ಲಿ ಚೇಂಜಸ್ ನೀವು ನೋಡ್ಬೋದು. ಆಗ ಗುರು ಶಿಷ್ಯರ ಇತ್ತು, ಸಿಸ್ಟಮ್ ಇತ್ತು. ಅದಾದ್ಮೇಲೆ ಈಗ ಆನ್ಲೈನ್ ಕ್ಲಾಸಸ್ ಆಗಿದೆ. ಒಬ್ರಿಗೊಬ್ರು ಫ್ರೆಂಡ್ಸ್ ತರ ಟೀಚರ್ಸ್ ಮಕ್ಕಳನ್ನ ನೋಡ್ಕೊಳ್ಳುವಂತ ಪರಿಸ್ಥಿತಿ ಚೇಂಜ್ ಆಗಿದೆ. ಹಾಗೆ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಆಗಿರ್ಬೋದು, ಮಾರಲ್ ವ್ಯಾಲ್ಯೂಸ್ ಅಲ್ಲಿ ಚೇಂಜ್ ಆಗುವಂಥದ್ದು, ಕೆರಿಯರ್ ಅಲ್ಲಿ ಚೇಂಜ್ ಆಗುವಂಥದ್ದು, ಇದೆಲ್ಲ ಕೂಡ ನೀವು ಮುಂದೆ ನೋಡ್ತಾ ಹೋಗ್ತೀರಾ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಅನೇಕ ಜನರು ಕೆಲಸವನ್ನ ಕಳ್ಕೋಬಹುದು. ಸಿಸ್ಟಮ್ ಆಫ್ ಎಜುಕೇಶನ್ ಚೇಂಜ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ, ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇರೋದ್ರಿಂದ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರು ದಶಮ ಭಾವ ಅಂದಾಗ ಗೌರವ, ಸ್ಥಾನಮಾನ, ಉದ್ಯೋಗ, ಈ ಮೂರು ಕ್ಷೇತ್ರದಲ್ಲಿ ಬಹಳ ಎಚ್ಚರವಾಗಿರ್ಬೇಕು. ತುಂಬಾ ನೈಸಾಗಿ ಕೆಲಸ ಮಾಡಬೇಕು, ಒಬಿಡಿಯೆಂಟ್ ಆಗಿ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಅನೇಕ ಜನರು ಕೆಲಸಗಳನ್ನ ಕಳ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಕೆಲಸ ಕಳ್ಕೊಂಡು ಮನೆಗೆ ವಾಪಸ್ ಬರುವಂತಹ ಸಾಧ್ಯತೆಗಳಿದೆ. ಮನಸ್ಸಿಗೆ ನೆಮ್ಮದಿ ಇಲ್ದಂಗ ಆಗುತ್ತೆ, ಸುಖ ಇಲ್ದಂಗ ಆಗುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಮತ್ತೆ ಗುರುವಿನ ದೃಷ್ಟಿ ಆರನೇ ಮನೆ ಇರೋದ್ರಿಂದ ಸರ್ವಿಸ್ ಓರಿಯೆಂಟೆಡ್ ಕೆಲಸ ಮಾಡುವಂತವರು, ಲಾಯರ್ಸ್ ಆಗಿರ್ಬೋದು, ಡಾಕ್ಟರ್ಗಳು ಕೂಡ ಜನಸೇವೆ ಮಾಡ್ತೀರಿ. ಮನೆಗೂ ಒಂದು ಫುಡ್ ಡೆಲಿವರಿ ಮಾಡುವಂತರಾಗಿರ್ಬೋದು. ನೀವು ಹಾನೆಸ್ಟ್ ಆಗಿ ನ್ಯಾಯ ನೀತಿ ಧರ್ಮದಿಂದ ನಡೆದಾಗ ಖಂಡಿತವಾಗ್ಲೂ ಗುರು ನಿಮಗೆ ನೆಗೆಟಿವ್ ಎಫೆಕ್ಟ್ ಕೊಡಲ್ಲ. ದೇವಗುರು ಗುರು ಬೃಹಸ್ಪತಿ ಎಂದಾಗ ಯಾವಾಗ್ಲೂ ಕೂಡ ನೈಸರ್ಗಿಕ ಶುಭ ಗ್ರಹ ಆಗಿರೋದ್ರಿಂದ ನಿಮ್ಮನ್ನ ಚೇಂಜ್ ಮಾಡ್ತಾನಷ್ಟೇ ಹೊರತು ಕೆಟ್ಟದ್ ಮಾಡಲ್ಲ. ಜೀವನದಲ್ಲಿ ನನ್ನ ಉದ್ಯೋಗ ಕ್ಷೇತ್ರದಲ್ಲಿ ಬದಲಾವಣೆ, ಕೆಲವು ಕೆಲಸಗಳನ್ನ ಬದಲಾವಣೆ ಮಾಡ್ಕೋಬಹುದು, ಅಥವಾ ತನ್ನ ಕೆರಿಯರ್ ಅಲ್ಲಿ ಡೆವಲಪ್ಮೆಂಟ್ಗೋಸ್ಕರ ಆಗೋಕ್ಕೋಸ್ಕರ ಏನು ಏನು ನಡೀತಾನೆ ಇಲ್ಲ, ಒಂಥರ ನಿಂತೋಗಿದೆ ಅನ್ನೋರ್ಗೆ ಉದ್ಯೋಗ ಚೇಂಜಸ್ ಆಗಿ ನೀವು ಉದ್ಯೋಗದಲ್ಲಿ ಬೆಳೆಯುವಂತ ಸಾಧ್ಯತೆಗಳು ಕೂಡ ಕನ್ಯಾ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಕನ್ಯಾ ರಾಶಿಯವರಿಗೆ ಯಾವಾಗ್ಲೂ ಕೂಡ ಒಳ್ಳೇದಾಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ಆದ್ರೆ ಗ್ರಹ ಹಿ ಕರ್ಮ ಫಲದಾತಃ, ಗ್ರಹಗಳು ನಾವು ಮಾಡಿದಂತ ಹಿಂದಿನ ಜನ್ಮಕ್ಕೆ ಫಲಗಳನ್ನ ಈ ಜನ್ಮದಲ್ಲಿ ಶುಭ ಮತ್ತೆ ಅಶುಭ ಫಲಗಳನ್ನ ಕೊಡೋದ್ರಿಂದ, ನನ್ನ ಜ್ಯೋತಿಷಿಯಾಗಿ ನನ್ನ ಕರ್ತವ್ಯ ಆಗಿರೋದ್ರಿಂದ ಕೆಲವೊಂದು ಅಶುಭ ವಿಚಾರಗಳನ್ನ ತಿಳಿಸ್ಬೇಕಾಗತ್ತೆ. ಆದ್ರೆ ನೀವು ಭಯ ಪಡಬೇಡಿ, ನಾನು ನಿಮಗೆ ಪರಿಹಾರವನ್ನು ಕೂಡ ತಿಳಿಸ್ತೀನಿ. ಯಾರ್ಯಾರು ಕನ್ಯಾ ರಾಶಿ ಜಾತಕರಿದ್ದೀರಿ ನೀವೆಲ್ಲರೂ ಕೂಡ ಭಗವಂತ ಸದಾ ಶಾಶ್ವತ ಶಿವ ಅಲ್ವಾ? ಈ ಜನ್ಮ ಮುಂದಿನ ಜನ್ಮ ನಾವು ಬಂದ್ಮೇಲೆ ವಾಪಸ್ ಎಲ್ಲರೂ ಹೋಗ್ಲೇಬೇಕು. ಆದ್ರೆ ಪರಮಾತ್ಮ ಸದಾ ಶಾಶ್ವತ. ಓಂ ಶಾಶ್ವತಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸಿ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಅಶ್ವತ್ಥ ವೃಕ್ಷವನ್ನ 21 ಸಲ ಪ್ರದಕ್ಷಿಣೆ ಹಾಕಿ ಒಂದು 10 ನಿಮಿಷ ಅಶ್ವತ್ಥ ವೃಕ್ಷದ ಕೆಳಗಡೆ ಬೆಳಿಗ್ಗೆ ಹೊತ್ತು ಕುತ್ಕೊಂಡು ಧ್ಯಾನವನ್ನ ಮಾಡಿ, ಯಾರಾದರೂ ಗುರುಗಳು, ಗುರುಚರಿತ್ರೆ, ದತ್ತಾತ್ರೇಯ ಇವರುಗಳ ಪ್ರಾರ್ಥನೆಯನ್ನು ಕೂಡ ನೀವು ಮಾಡ್ಬೋದು. ಎಲ್ಲಾ ಗುರುಗಳಿಗಿಂತ ದೊಡ್ಡ ಗುರು ಸದ್ಗುರು ಶಿವನ ನೆನಪು ಮಾಡುವಂಥದ್ದು, ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸುವಂಥದ್ದು, ಇದೆಲ್ಲ ಮಾಡಿದಾಗ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮ್ಗೆ ಕಡಿಮೆ ಆಗುತ್ತೆ. ಆ ಪರಿಹಾರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಂದ್ಸಲ ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆಲ್ಲ ಉತ್ತಮ ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಇದೆಲ್ಲ ನಿಮಗೆ ಬೇಕಾದಷ್ಟು ಸಿಗ್ಲಿ ಅನ್ನೋದೇ ನನ್ನ ಭಾವನೆಯಾಗಿರುತ್ತೆ. ಗುರುಜಿ ಏನಪ್ಪಾ ಇದೆಲ್ಲ ನೆಗೆಟಿವ್ ಫಲ ಹೇಳಿದ್ರು ಅಂತ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ ನನ್ನ ಮೇಲೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.